ಈ ಹೊಸದಾಗಿ ಯಾರು ಬ್ಲೌಸ್ನ ಕಟಿಂಗ್ ಮಾಡಕ್ಕೆ ಕಲಿತಿದ್ದೀರಾ, ಸೊ ಅಂಥವರಿಗೆ ಕಂಪ್ಲೀಟ್ ಡೀಟೇಲ್ ಎಲ್ಲಿ ಎಷ್ಟು ಎಕ್ಸ್ಟ್ರಾ ತಗೊಳ್ತೀವಿ, ಯಾವ ರೀತಿ ನಾವು ಮಾರ್ಕ್ ಹಾಕೊಳ್ಬೇಕು, ಸೊ ಅನ್ನುವ ಕಂಪ್ಲೀಟ್ ಬ್ಲೌಸ್ ಮಾರ್ಕಿಂಗ್ ಡೀಟೇಲ್ನ ಈ ವಿಡಿಯೋದಲ್ಲಿ ನಿಮಗೆ ಸಿಗತ್ತೆ. ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಹೊಸದಾಗಿ ಯಾರು ಟೈಲರಿಂಗ್ ಕಲಿತಾ ಇದ್ದೀರಾ, ಸೊ ಅಂಥವ್ರಿಗೆ ಬ್ಲೌಸ್ನ ಹೇಗೆ ಕಟಿಂಗ್ ಮಾಡೋದು ಅನ್ನೋದನ್ನ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಹೊಸದಾಗಿ ಕಲಿಯೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಕೆಲವರು ನನಗೆ ಬ್ಲೌಸ್ ಕಟಿಂಗ್ ಎಲ್ಲ ಏನು ತೋರಿಸಿದೆ ಅದ್ರಲ್ಲಿ ಕಮೆಂಟ್ ಹಾಕಿದ್ರಿ, ಮೇಡಮ್ ನೀವು ಯಾವ್ದಾವುದಕ್ಕೆ ಎಷ್ಟೆಷ್ಟು ಎಕ್ಸ್ಟ್ರಾ ತೊಗೊಂಡ್ರಿ, ಸೊ ಅದನ್ನೆಲ್ಲ ವಿತ್ ಎಕ್ಸ್ಪ್ಲೈನ್ ಮಾಡಿ ಅಂತ. ಸೊ ಆ ರೀತಿ ಹೊಸದಾಗಿ ಕಲಿಯೋರಿಗೆ ಎಕ್ಸ್ಪ್ಲೈನ್ ಎಲ್ಲಿ ಎಷ್ಟು ತಗೊಳ್ತೀವಿ, ಎಲ್ಲಿ ಎಷ್ಟು ಇಟ್ಕೋಬೇಕು, ಡಾಟ್ಸ್ ಆಗಲಿ ಅದೆಲ್ಲ ಎಷ್ಟೆಷ್ಟು ಇಂಚು, ಸೊ ಕಂಪ್ಲೀಟ್ ಡೀಟೇಲ್ ಆಗಿ ಬ್ಲೌಸ್ನ ಕಟಿಂಗ್ನ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ನ ಶುರು ಮಾಡೋಣ. ಟಾಪಿಕ್ ಶುರು ಮಾಡೋಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ನನ್ನ ಹತ್ರ ಒಂದು ಮೆಷರ್ಮೆಂಟ್ ಬಂದಿದೆ. ಸೊ ಇದು ಕಂಪ್ಲೀಟ್ ಬಾಡಿ ಮೆಷರ್ಮೆಂಟ್ ತಗೊಂಡು ಮಾಡುವಂತಹ ಬ್ಲೌಸ್, ಕಂಪ್ಲೀಟ್ ಬಾಡಿ ಮೆಷರ್ಮೆಂಟ್ ಇದೆ ಇದರಲ್ಲಿ. ಸೊ ಇದು ಬಂದು 32 ಇಂಚು ಎದೆ ಸುತ್ತಳತೆಯ ಬ್ಲೌಸ್, ಫುಲ್ ಬಸ್ಟ್ ಏನಿದೆ ಬಂದಿದೆ, ಬಾಡಿ ಮೆಷರ್ಮೆಂಟ್ ತಗೊಂಡು ಕಟಿಂಗ್ ಮಾಡ್ತಾ ಇರುವಂತಹ ಬ್ಲೌಸ್ ಇದು. ಪೂರ್ತಿ ಇಲ್ಲಿ ಯಾವುದೇ ಫಾರ್ಮುಲಾ ಯೂಸ್ ಮಾಡ್ತಾ ಇಲ್ಲ, ಜಸ್ಟ್ ಬಾಡಿ ಮೆಷರ್ಮೆಂಟ್ ಏನಿದೆ ಅದಕ್ಕೆ ಎಕ್ಸ್ಟ್ರಾ ಎಷ್ಟು ಹಾಕೊಳ್ಬೇಕು, ಸೊ ಅದು ಕಂಪ್ಲೀಟ್ ಡೀಟೇಲ್ ಆಗಿ ನಿಮಗೆ ಸಿಗತ್ತೆ. ಸೊ ಇವ್ರದ್ದು ಬ್ಲೌಸ್ ಲೆಂತ್ ಬಂದು 15 ಇಂಚು. ಸೊ ಫಸ್ಟಿಗೆ 15 ಇಂಚಿಗೆ ಮಾರ್ಕ್ ಹಾಕೋಣ. ಫಸ್ಟಿಗೆ ನಾನು ಬ್ಯಾಕ್ ಪಾರ್ಟ್ನ ತೋರಿಸ್ತೀನಿ. ಸೊ ರೆಡಿ 15 ಇಂಚು. ಸೊ ಅದಕ್ಕೆ 1 ಇಂಚು ಸೇರಿಸಿ 16 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇದು ಬಂದು ಬ್ಯಾಕ್ ಪಾರ್ಟ್ಗೆ ನಾನು ಹಾಕಿರೋದು. ಸೊ ಫ್ರಂಟ್ ಪಾರ್ಟ್ನ ನಾನು ಆಮೇಲೆ ತೋರಿಸ್ತೀನಿ. ಇವಾಗ ಏನು ತೋರಿಸ್ತಾ ಇದ್ದೀನಿ, ಏನು ಎಕ್ಸ್ಟ್ರಾ ಹಾಕಿದ್ದೀನಿ, ಇದು ಬಂದು ಬ್ಯಾಕ್ ಪಾರ್ಟ್ಗೆ. ಸೊ ಇದು ನೆನಪಿರಲಿ ನಿಮಗೆ, ಕನ್ಫ್ಯೂಷನ್ ಮಾಡ್ಕೊಬೇಡಿ. ಹೊಸಬ್ರು ಯಾರಿದ್ದೀರಾ ಕನ್ಫ್ಯೂಸ್ ಆಗೋದು ಜಾಸ್ತಿ ಇರುತ್ತೆ. ಸೊ ಇವ್ರದ್ದು ಡೀಪ್ ನೆಕ್ ಬಂದು ಬ್ಯಾಕಲ್ಲಿ ಡೀಪ್ ಬಂದು 10.5 ಇಂಚ್ ಇದೆ. ಸೊ 10.5 ಹೆವಿ ಡೀಪೆ. ಸೊ ಹೆವಿ ಡೀಪ್ ಅನ್ಸಲ್ಲ, ಬಟ್ ಇವ್ರು ಹಾಕಿದಾಗ ಏನಕ್ಕೆ ಅಂದ್ರೆ ಬ್ಲೌಸ್ನಲ್ಲಿ ಲೆಂತ್ ಜಾಸ್ತಿ ಇದೆ, 32 ಇಂಚು ಚೆಸ್ಟ್ ಮೆಷರ್ಮೆಂಟ್ ಅಷ್ಟೇ ಇರೋದು, ಆದ್ರೂ 15 ಇಂಚ್ ಉದ್ದ ಇದೆ. ಸೊ 10.5 ಇಂಚು ಡೀಪ್ ಹಾಕಿದ್ರೆ ಖಂಡಿತ ಅದು ಹೆವಿ ಅನ್ಸಲ್ಲ, ಮತ್ತೆ ಭುಜ ಜಾರಲ್ಲ. ಕೆಲವ್ರು ಏನ್ ಮಾಡ್ತೀರಾ, 10.5 ಇಂಚ್ ಡೀಪ್ ನೆಕ್ ಇಟ್ಕೊಳ್ತಾರೆ, ಅವ್ರದ್ದು ಬ್ಲೌಸ್ ಲೆಂತ್ ಬಂದು ಬರೀ 13 ಇಂಚ್ ಇರುತ್ತೆ. ಸೊ ಈ ಟೈಮಲ್ಲಿ ನೋಡಕ್ಕೂ ಅಷ್ಟು ಲುಕ್ ಇರಲ್ಲ, ಮತ್ತೆ ತುಂಬಾ ಓವರ್ ಬ್ರಾಡು, ಮತ್ತೆ ಬ್ಲೌಸ್ ಬಂದು ಬೆನ್ನಿಂದ ಮೇಲ್ ಕೂತಿರುತ್ತೆ. ಆ ಬ್ಯಾಕ್ ಸೈಡ್ ಇಂದ ನೋಡಕ್ಕೆ ಒಂಥರ ವಿಚಿತ್ರವಾಗಿರುತ್ತೆ, ಅಷ್ಟು ನೀಟ್ ಫಿನಿಶಿಂಗ್ ಇರಲ್ಲ, ಅಷ್ಟು ಅಫಿಷಿಯಲ್ ಲುಕ್ ಬರಲ್ಲ. ಸೊ ಈ ರೀತಿ ಮಾಡ್ಕೊಳ್ಳಿ. ಇವಾಗ ಏನ್ ತೋರಿಸ್ತಾ ಇದ್ದೀನಿ, ಬ್ಲೌಸ್ ಲೆಂತ್ ಇಟ್ಕೊಳ್ಳಿ.
ಲೆಂತ್ ಇಟ್ಕೊಂಡು ಡೀಪ್ ಇಟ್ಕೊಳ್ಳಿ, ಯಾವುದೇ ಪ್ರಾಬ್ಲಮ್ ಆಗಲ್ಲ. ಮತ್ತೆ ಹಿಂದೆಗಡೆಯಿಂದ ನೋಡೋಕ್ಕೂ ಅಷ್ಟೇ ಒಂದು ಅಫಿಷಿಯಲ್ ಲುಕ್ ಬರುತ್ತೆ. ಸೊ 10.5 ಇಂಚು ಡೀಪ್ ನೆಕ್ಕು, 32 ಇಂಚು ಚೆಸ್ಟ್ ಮೆಷರ್ಮೆಂಟು. ಸೊ ಇವ್ರದ್ದು ಶೋಲ್ಡರ್ ಬಂದು 14 ಇಂಚು, 14 ಇಂಚು ಶೋಲ್ಡರ್ ಇಂಚಿದೆ ಇದೆ. ಸೊ ನೋಡಿ, 1.5 ಇಂಚ್ಗೆ ನೆಕ್ ಅಗಲ ಮಾರ್ಕ್ ಹಾಕ್ತೀನಿ. ಸೊ ಟೋಟಲ್ 4.5 ಇಂಚು ಶೋಲ್ಡರ್ ಇಟ್ಕೊಳ್ತೀನಿ. 1.5 ಇಂಚು, 4.5 ಇಂಚು ಶೋಲ್ಡರ್. ಇಲ್ಲಿಂದ ಇಲ್ಲಿಗೆ 4.5 ಇಂಚು ಶೋಲ್ಡರ್, ಇಲ್ಲಿಂದ ಇಲ್ಲಿಗೆ 1.5 ಇಂಚು ನೆಕ್ ಅಗಲ. ಸೊ 4.5 ನಾ ಇಲ್ಲಿ 3/4 ಇಂಚು ಆರ್ಮ್ ಹೋಲ್ ಲೈನ್ ಜಾಸ್ತಿ ಮಾಡ್ತಾ ಇದ್ದೀನಿ. ಅಂದ್ರೆ ಶೋಲ್ಡರ್ಗಿನ್ನ 3/4 ಇಂಚು ಆಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಟೋಟಲ್ 5.25 ಇಂಚು. ಸೊ ಇದು ಬಂದು ತುಂಬಾ ಸಣ್ಣ ಇರೋರ್ದು ಅನ್ಕೊಂಬೇಡಿ, ಸಣ್ಣ ಇರೋರ್ದಲ್ಲ, ಇದು ಬಂದು 8th standard ಹುಡುಗಿದು. ಸಣ್ಣ ಏನಿಲ್ಲ, ಆ ಹುಡುಗಿ ಪರ್ಸನಾಲಿಟಿಗೆ ಆ ಹುಡುಗಿ ಸಣ್ಣ ಅಂತ ಕಾಣಿಸಲ್ಲ. ಸೊ ಹಂಗಾಗಿ ನಾನು ಇದನ್ನ ಎಕ್ಸ್ಟ್ರಾ ತಗೊಂಡೆ. ಇನ್ ಕೇಸ್ ಇದೆ ದೊಡ್ಡೋರ್ದಾಗಿ ಅವ್ರು ತುಂಬಾ ಸಣ್ಣ ಇದ್ದು ಈ ಚೆಸ್ಟ್ ಮೆಷರ್ಮೆಂಟ್ ಬಂದಿದ್ರೆ ನಾನು ಏನ್ ಶೋಲ್ಡರ್ ಇದೆ ಅದಕ್ಕಿಂತ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ತಾ ಇದ್ದೆ. ಏನಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ತಾ ಇದ್ದೆ? ಇಲ್ಲಿ ಶೋಲ್ಡರ್ ಅಟ್ಯಾಚಿಗೆ ಹೋಗುತ್ತೆ. ಸೊ ಬ್ಯಾಕ್ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಏನಕ್ಕೆ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ ಸೊ ತೋರಿಸ್ತೀನಿ ನೋಡಿ. ಹಾಫ್ ಇಂಚು ಮೇಲ್ಗಡೆ ಶೋಲ್ಡರ್ ಅಟ್ಯಾಚ್ಗೆ, ಈ ಹಾಫ್ ಇಂಚು ಇಲ್ಲಿಂದ ಏನಿದೆ ಮೇಲೆ ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ. ಸೊ ನೆಕ್ ಆಗಲ್ಲ ಶೋಲ್ಡರ್ ನೋಡಿ ಇಲ್ಲಿ ಮಾರ್ಕ್ ಹಾಕ್ಬೇಕು. ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಹೋಗುತ್ತೆ. ಇನ್ನ ಹಾಫ್ ಇಂಚು ಬಂದು ನೋಡಿ ಇಲ್ಲಿಂದ ಹಾಫ್ ಇಂಚಿಗೆ ಮಾರ್ಕ್ ಹಾಕೊಂತೀನಿ. ಸೊ ಹಾಫ್ ಇಂಚು ಬಂದು ಬ್ಯಾಕಲ್ಲಿ ನಾವು ಲೈನಿಂಗ್ನ ಅಟ್ಯಾಚ್ ಮಾಡ್ತೀವಲ್ಲ, ಸೊ ಇದು ಬಂದು ಲೈನಿಂಗ್ ಬ್ಲೌಸಿಗೆ ತೋರಿಸ್ತಾ ಇರೋದು ನಾನು. ಲೈನಿಂಗ್ನ ಏನು ಅಟ್ಯಾಚ್ ಮಾಡ್ಕೊಳ್ತೀವಿ, ಸೊ ಅಲ್ಲಿಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕು. ಸೊ ಟೋಟಲ್ 1 ಇಂಚ್ ಎಕ್ಸ್ಟ್ರಾ ತಗೊಂಡಿರೋದು ನೋಡಿ. ನಾನು ನಿಮ್ಗೆ ಇಲ್ಲಿ ತೋರಿಸ್ಬಿಡ್ತೀನಿ, ಒಂದು ಲೈನ್ ಹಾಕ್ತೀನಿ, ಸೊ ನಿಮಗೆ ನೀಟಾಗಿ ಈಗ ಅರ್ಥ ಆಗುತ್ತೆ. ಸೊ ಇದು ಎಕ್ಸಾಕ್ಟ್ ಇಲ್ಲಿಂದ ಇಲ್ಲಿಗೆ ಏನಿದೆ 15 ಇಂಚಿದೆ. ಸೊ ಅದಕ್ಕೆ 1 ಇಂಚು ಸೇರಿಸಿ 16 ಇಂಚು ಉದ್ದಕ್ಕೆ ನಾನು ತಗೊಂಡಿದ್ದೀನಿ ಉದ್ದನ. ನೋಡಿ 16 ಇಂಚ್ಗೆ ಉದ್ದ ತಗೊಂಡಿದ್ದೀನಿ. ಸೊ ಟೋಟಲ್ 15 ಇಂಚ್ಗೆ 1 ಇಂಚು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಹಾಫ್ ಇಂಚ್ ಮಾರ್ಕ್ ಹಾಕಿದ್ದೀನಿ. ಸೊ ಇಲ್ಲಿ ಹಾಫ್ ಇಂಚ್ ಮಾರ್ಕ್ ಹಾಕ್ತೀನಿ ನೋಡಿ. ಇದು ಕೆಳಗಡೆ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳಿಕ್ಕೆ ನೋಡಿ ಇದು. ಸೊ ಈ ಸ್ಪೇಸ್ ಏನಿದೆ ಲೈನಿಂಗ್ಗೆ ಅಟ್ಯಾಚ್ ಆಗಬೇಕು, ಈ ಸ್ಪೇಸ್ ಏನಿದೆ ಶೋಲ್ಡರ್ಗೆ ಅಟ್ಯಾಚ್ ಆಗಬೇಕು. ಸೊ ರೆಡಿ, ಇಲ್ಲಿಂದ ಇಲ್ಲಿಗೆ ರೆಡಿ. ನಾವೇನು 15 ಇಂಚು ಲೆಂತ್ ಇದೆ, ಸೊ ಅದು ನಿಮಗೆ ಸಿಕ್ಬಿಡುತ್ತೆ. ಸೊ ನಿಮಗೆ 1 ಇಂಚ್ ಏನಕ್ಕೆ ಎಕ್ಸ್ಟ್ರಾ ತಗೊಳ್ತೀವಿ ಬ್ಯಾಕಲ್ಲಿ ಅನ್ನೋದು ಅರ್ಥ ಆಯಿತು ಅನ್ಕೊಳ್ತೀನಿ. ಸೊ ನೆಕ್ ಆಗಲ ಶೋಲ್ಡರ್ ಮತ್ತೆ ಆರ್ಮೋಲ್ ಇಟ್ಟಿದ್ದೀನಿ. ಸೊ ಇಲ್ಲಿ ನೋಡಿ 1 ಇಂಚಿಂದ 1.25 ಇಂಚು ನೀವು ಇಲ್ಲಿಂದ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಮಾರ್ಕ್ ಹಾಕೊಂಡು ಇಲ್ಲಿಂದ ಎದೆಯ ಸುತ್ತಳತೆಯ 1/4 ಭಾಗ ಅಂದ್ರೆ 32 ಇಂಚು ಏನ್ ಚೆಸ್ಟ್ ಮೆಷರ್ಮೆಂಟ್ ಇದೆ. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8 ಇಂಚ್ ಆಗುತ್ತೆ. ಸೊ ಇದು ಫಿಟ್ಟಿಂಗ್ ಮೆಷರ್ಮೆಂಟು.
ಸೊ ಇದು ಬಂದು ಫಿಟ್ಟಿಂಗ್ ಮೆಷರ್ಮೆಂಟ್. ಇಲ್ಲಿಂದ 2 ಇಂಚು ಎಕ್ಸ್ಟ್ರಾ. ಸೊ ಬ್ಲೌಸಲ್ಲಿ ಸೈಡಲ್ಲಿ ನಾವೇನು ಎಕ್ಸ್ಟ್ರಾ ಸ್ಟಿಚಸ್ ಬಿಡ್ತೀವಿ, ಸೊ ಆ ಸ್ಟಿಚಸ್ ಹಾಕೊಳ್ಳಿಕ್ಕೆ ಈ ಪ್ಲೇಸು ನೀವು 4 ಇಂಚ್ ಹಾಕ್ತಾರೆ ಕೆಲವರು, ಸಾರಿ 4 ಸ್ಟಿಚ್ ಹಾಕ್ತಾರೆ ಕೆಲವರು, ಕೆಲವರು 3 ಸ್ಟಿಚ್ ಹಾಕ್ತಾರೆ. ಸೊ ನಿಮ್ಮ ಅದ್ರ ಮೇಲೆ ಡಿಪೆಂಡು. ಬಟ್ ಇಲ್ಲಿ 2 ಇಂಚು ಮಿನಿಮಮ್ ಬಿಡಿ. ಕೆಲವರು ಬಟ್ಟೆ ಕಡಿಮೆ ಇರೋರು 1 ಇಂಚು, ಅಥವಾ ತೀರಾ ಬಟ್ಟೆ ಕಡಿಮೆ ಇರೋರು ಬರೀ ಅರ್ಧ ಇಂಚ್ ಹಾಕ್ಬಿಟ್ಟು ಸ್ಟಿಚ್ನ ಎಂಡ್ ಮಾಡ್ತಾರೆ ಎಲ್ಲ, ಅದಾದ್ಮೇಲೆ ಎಕ್ಸ್ಟ್ರಾ ಸ್ಟಿಚಸ್ ಇರಲ್ಲ. ಸೊ ಅಷ್ಟೇ ವ್ಯತ್ಯಾಸ. ಸೊಂಟದ ಸುತ್ತಳತೆ, ಸೊ ವೇಸ್ಟ್ ರೌಂಡ್, ಸೊಂಟದ ಸುತ್ತಳತೆ ವೇಸ್ಟ್ ರೌಂಡ್ ಬಂದು 29 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 7¼ ಇಂಚ್ ಆಗುತ್ತೆ. ಸೊ 7¼ ಇಂಚು, ಇಲ್ಲಿಂದ 7¼ ಇಂಚ್ಗೆ 1 ಇಂಚು ಸೇರಿಸ್ಕೊಳ್ಳಿ. ಏನಕ್ಕಂದ್ರೆ ಬ್ಯಾಕಲ್ಲಿ ಡಾಟ್ ಬರುತ್ತೆ. ಸೊ 7.25ಗೆ 1 ಇಂಚ್ ಸೇರಿಸ್ಕೊಂಡ್ರೆ 8¼ ಆಗುತ್ತೆ. ಸೊ 8.25ಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿಗೆ, ಇಲ್ಲಿ ಏನು 2 ಇಂಚು ಬಿಟ್ಟಿದೀವಿ, ಸೊ ಅದೇ 2 ಇಂಚು ಇಲ್ಲೂ ಬಿಟ್ಕೊಳ್ಳಿ. ಸೊ 1 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ವಲ್ಲ, ಸೊ ಟೇಪ್ನ ನೋಡಿ ಈ ರೀತಿ ಇಟ್ಕೊಂಡು ಟೇಪ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೆಂಟರ್ ಎಲ್ಲಿ ಬರುತ್ತೆ ಸೊ ಅಲ್ಲಿಗೆ ಮಾರ್ಕ್ ಹಾಕೊಳ್ಳಿ. ಇದು ನಮ್ಮ ಬ್ಯಾಕ್ ಡಾಟ್ ಎಲ್ಲಿ ಹಾಕಬೇಕು ಅನ್ನೋದಕ್ಕೆ ಒಂದು ಜಾಗ. ಸೊ ಈ ರೀತಿನೇ ತಗೊಳ್ಬೇಕು. ಇಲ್ಲಿಂದ ಇಲ್ಲಿಗೆ ನಾವು ಈ ಲೈನ್ಗಳನ್ನ ಸೇರಿಸ್ಕೊಂಡ್ಬಿಡೋಣ. ಸೊ ಇಲ್ಲಿ ಒಂದು ಆರ್ಮೋಲ್ ರೌಂಡ್ ಶೇಪ್ ಕೊಡೋಣ. ಸೊ ಈ ಆರ್ಮೋಲ್ ರೌಂಡ್ ಶೇಪ್ ಏನ್ ಕೊಡ್ತೀವಿ, ಸೊ ಇಲ್ಲಿಂದ 1 ಇಂಚು 1¼ ಇಂಚ್ ಅಷ್ಟೇ ತಗೊಳ್ಳಿ. ಅದಕ್ಕಿಂತ ಜಾಸ್ತಿ ತಗೊಂಡು ಮುಂದಕ್ಕೆ ಹೋದ್ರೆ ನೋಡಿ ಇಲ್ಲಿಂದ ಈ ರೀತಿ ಎಲ್ಲ ಕೆಲವರು ಮಾಡ್ತೀರಾ. ಸೊ ಮಾಡೋದ್ರಿಂದ ಇಲ್ಲಿ ರಿಂಕಲ್ಸ್ ಅನ್ನೋದು ಬರುತ್ತೆ ಒಂದು. ಇನ್ನೊಂದು ಈ ಶೇಪ್ ಏನ್ ಹಾಕ್ತೀವಿ, ಫಿಟ್ಟಿಂಗ್ ಸ್ಟಿಚ್ ಏನಿದೆ ಅದ್ರೊಳಗಡೆನೆ ಇರಬೇಕು. ಇಲ್ಲಿಂದ ಇಲ್ಲಿ ಏನಿದೆ ಸೊ ಅಲ್ಲಿಗೆ ಹೋಗಂಗಿಲ್ಲ ಅದು. ಸೊ ನೋಡಿ ಈ ತರನೇ ಇರಬೇಕು. ಸೊ ಅದಾದ್ಮೇಲೆ ಬ್ಯಾಕಲ್ಲಿ ಡೀಪು 10.5 ಇಂಚು ರೆಡಿ, 10.5 ಬ್ಯಾಕಲ್ಲಿ ಡೀಪ್ ಬಂದು 10.5 ಇಂಚು ರೆಡಿ ಬೇಕು. ಅದಕ್ಕೆ ಅರ್ಧ ಇಂಚು ಸೇರಿಸ್ಕೊಬೇಕು ಶೋಲ್ಡರ್ ಅಟ್ಯಾಚ್ಗೆ. ಸೊ ಇವಾಗ ನಾವು ಇಲ್ಲಿ ಅರ್ಧ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಅಂತ ಬಿಟ್ಟಿದೀವಿ. ಸೊ ಈ ಲೈನ್ ಇದೆಯಲ್ಲ, ಈ ಲೈನಿಂದ ಅವ್ರದ್ದು ಏನ್ ಬ್ಯಾಕಲ್ಲಿ ಡೀಪ್ ಇದೆ 10.5 ಇಂಚು, ಸೊ 10.5 ಇಂಚ್ಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಡೀಪ್, ಸೊ ಇಲ್ಲಿ ನೆಕ್ಕಾಗ್ಲ 1.5 ಇಂಚ್ ಇಟ್ಟಿದ್ವಿ. ಸೊ ಇಲ್ಲಿ ನಾವು ಜಾಸ್ತಿ ಎಕ್ಸ್ಟ್ರಾ ಇಟ್ಕೊಳ್ಬೋದು, 3, 3.5 ಇಂಚ್ವರೆಗೂ ಇಟ್ಕೊಳ್ಬೋದು, ಏನ್ ತೊಂದರೆ ಇಲ್ಲ. ನೋಡಿ ಈ ರೀತಿ ಇಟ್ಕೊಳ್ಳಿ. ಸೊ 3 ಇಂಚು. ಸೊ ಈ ರೀತಿ ಇಟ್ಕೊಂಡು ಒಂದು ಲೈನ್ ಹಾಕೊಳ್ಳಿ. ಸೊ ಇಲ್ಲಿ ನೀವು ಯಾವ ಶೇಪ್ ಬೇಕೋ ಸೊ ಆ ಶೇಪ್ ತಗೊಳ್ಳಿ. ಸೊ ಇಲ್ಲೊಂದು ನಾನು ಒಂದು ಪಾಟ್ ನೆಕ್ ಶೇಪ್ನ ಡ್ರಾ ಮಾಡ್ತಾ ಇದ್ದೀನಿ, ಪಾಟ್ ನೆಕ್ ಶೇಪ್.
ಈ ರೀತಿ ಬರುತ್ತೆ. ಸೊ ಇವಾಗ ಬ್ಯಾಕ್ ಡಾಟ್, ಸೊ ಏನ್ ಡೀಪ್ ಇದೆ, ಸೊ ಅದಕ್ಕೂ ನಮ್ಮ ಬ್ಯಾಕ್ ಡಾಟ್ಗೂ 1 ಇಂಚಷ್ಟು ಇಲ್ಲಿ ಗ್ಯಾಪ್ ಇರಬೇಕು. ಸೊ ಆ ರೀತಿ ಲೆಂತ್ ತಗೊಳ್ಳಿ. ಸೊ 1 ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೊಂಡಿದೀವಲ್ಲ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು. ಸೊ ಅದನ್ನ ಈ ರೀತಿ ಬ್ಯಾಕ್ ಡಾಟ್ನ ಮಾರ್ಕ್ ಹಾಕೊಳ್ಳಿ. ಸೊ ಇದು ಬಂದು ನಮ್ಮ ಕಂಪ್ಲೀಟ್ ಬ್ಯಾಕ್ ಪಾರ್ಟ್ನ ಕಟಿಂಗು. ನೋಡಿ, 1.5 ಇಂಚು ನೆಕ್ ಅಗಲ. ಸೊ ಎಲ್ಲಾ ಸೈಜಿಗೂ ಎಲ್ಲಾ ಇದ್ರಲ್ಲೂ 1.5 ತಗೊಳ್ಬೋದಾ? ಖಂಡಿತ ಇಲ್ಲ, ಕಡಿಮೆ ತಗೊಳ್ಬೇಕು. ಸೊ ಒಂದೊಂದು ಮೆಷರ್ಮೆಂಟ್ಗೆ ಒಂದೊಂದು ತರ ಬರುತ್ತೆ, ಒಂದೊಂದು ಡೀಪ್ ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದೇ ಇದು ಡೀಪ್ ಇಲ್ದಿರೋ ಬ್ಲೌಸ್ ಆಗಿದ್ರೆ ಒಂದ್ 2 ಇಂಚು 3 ಇಂಚು ಡೀಪ್ ನೆಕ್ ಆಗಿದ್ರೆ, ಸೊ ಇಲ್ಲಿ ನಾನು ಮಿನಿಮಮ್ 5.5 ಇಂಚು 6 ಇಂಚು ಶೋಲ್ಡರ್ ತಗೊಂತಿದ್ದೆ. ಸೊ ಇಲ್ಲಿಂದ ಇಲ್ಲಿಗೆ ನಾನು 4.5 ಶೋಲ್ಡರ್ ತಗೊಂಡಿದ್ದೀನಿ. ಸೊ ಲೆಂತ್ ರೆಡಿ ಬ್ಲೌಸ್ ಇರೋದು 15 ಇಂಚು. ಸೊ 15 ಪ್ಲಸ್ 1 ಇಂಚು, ಇದು ಬಂದು ಬ್ಯಾಕ್ ಪಾರ್ಟ್. ಸೊ ಬ್ಯಾಕ್ ಪಾರ್ಟ್ಗೆ 1 ಇಂಚು ಸೇರಿಸಿ 16 ಇಂಚು ಉದ್ದ ತಗೊಂಡಿದ್ದೀನಿ. ಆರ್ಮೋಲ್ ಬಂದು 5¼ ಇಂಚು ತಗೊಂಡಿದ್ದೀನಿ. ಈ ಲೈನ್ ಬಂದು 5¼ ಇಂಚು. ಸೊ ಚೆಸ್ಟ್ ಮೆಷರ್ಮೆಂಟ್ ಬಂದು 8 ಪ್ಲಸ್ ಇದು 2, 2 ಇಂಚು. ಸೊ ಈ ರೀತಿ ನೀವು ಬ್ಯಾಕ್ ಪಾರ್ಟ್ಗೆ ತಗೊಳ್ಳಿ, 100% ಕರೆಕ್ಟಾಗಿ ಬರುತ್ತೆ. ಸೊ ಈ ಬ್ಯಾಕ್ ಪಾರ್ಟ್ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಅಂತ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ನೆಕ್ಸ್ಟು ಫ್ರಂಟ್ ಪಾರ್ಟ್ ಹೋಗೋಣ ಬನ್ನಿ. ಸೊ ನೆಕ್ಸ್ಟು ಫ್ರಂಟ್ ಪಾರ್ಟ್ನ ಮಾರ್ಕ್ ಹಾಕೊಳ್ಳೋಣ. ರೆಡಿ ಬ್ಲೌಸ್ 15 ಇಂಚು ಪ್ಲಸ್ 1 ಇಂಚು ಬ್ಯಾಕಲ್ಲಿ ತಗೊಂಡಿದ್ವಿ. ಫ್ರಂಟಲ್ಲಿ ರೆಡಿ 15 ಇಂಚು ಉದ್ದ ಬ್ಲೌಸು. ಸೊ ಅದಕ್ಕೆ 2.5 ಇಂಚು ತಗೊಳ್ಬೇಕು. ಸೊ 15 ಇಂಚು ರೆಡಿ, ಅದಕ್ಕೆ 2.5 ಇಂಚು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಟೋಟಲ್ 17.5 ಇಂಚು ಲೆಂತ್ ತಗೊಂಡಿದ್ದೀನಿ ಫ್ರಂಟ್ ಪಾರ್ಟ್ಗೆ. ನೋಡಿ ಈ ರೀತಿ. ಸೊ ಲೆಂತ್ ಫ್ರಂಟ್ಗೆ ನಾನು 2.5 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಸೊ ಏನಕ್ಕೆ 2.5 ಇಂಚು? ಸೊ ಆಲ್ರೆಡಿ ನಾನು 17.5 ಇಂಚ್ಗೆ ಮಾರ್ಕ್ ಹಾಕಿದ್ದೀನಿ. ಸೊ ಹಾಫ್ ಇಂಚು ನೋಡಿ ಇಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ. ಸೊ ಮೇಲ್ಗಡೆ ಒಂದು ಲೈನ್ ಹಾಕ್ತೀನಿ. ಸೊ ಇದು ಬಂದು ರೆಡಿ. ಸೊ ಇದು ಬಂದು ನಾನು ಎಕ್ಸ್ಟ್ರಾ ಆಲ್ರೆಡಿ 15 ಪ್ಲಸ್ 2.5 17.5 ತಗೊಂಡಿದ್ದೀನಿ. ಸೊ ಏನೇನಕ್ಕೆ ಅಂತ ಹೇಳ್ಬಿಟ್ಟು, ಸೊ ಹಾಫ್ ಇಂಚು ನೋಡಿ ಇಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ, ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ. ಸೊ ನೆಕ್ಸ್ಟ್ ಹಾಗೆ ಹೇಳ್ತಾ ಹೋಗ್ತೀನಿ.
ಸೊ ಬ್ಯಾಕಲ್ಲಿ ನಾವು ಏನು ಮಾಡಿದ್ವಿ, ಹಾಗೆ ತಗೊಂಡಿದ್ವಿ. ಫ್ರಂಟಲ್ಲಿ ಸ್ವಲ್ಪ ಚೇಂಜಸ್ ಬರುತ್ತೆ. ಸೊ ಫ್ರಂಟಲ್ಲಿ ಬ್ಲೌಸ್ನ ಸೆಂಟರಲ್ಲಿ ಗ್ಯಾಪ್ ಬರಬಾರ್ದು ಅಂತ ಇಲ್ಲಿ. ಸೊ ಇದು ಬಂದು ಹುಕ್ಪಟ್ಟಿ ಕಾಜಾ ಪಟ್ಟಿಗೆ ಅಂತ ಈ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿರೋದು. ನಾವ್ ಏನೇ ಮೆಜರ್ ಹಾಕಿದ್ರು ಈ ಲೈನಿಂದ ಹಾಕಬೇಕು. ಸೊ ಈ ಲೈನಲ್ಲಿ ಏನು ಹಾಫ್ ಇಂಚ್ ಬಿಟ್ಟಿದೀವಿ, ಸೊ ಅದನ್ನ ನಾವು ಲೆಕ್ಕಕ್ಕೆ ತಗೊಳ್ಬಾರ್ದು. ಏನಕ್ಕೆ ಅಂದ್ರೆ ಅದನ್ನ ಹುಕ್ಪಟ್ಟಿ ಕಾಜಾ ಪಟ್ಟಿಗೆ ಅಂತ ನಾವು ಯೂಸ್ ಮಾಡ್ತಾ ಇದೀವಿ. ಸೊ ಇದಾದ್ಮೇಲೆ ನಾವು ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಇಟ್ಟಿದ್ವಿ, ನೆಕ್ ಅಗಲ ಹಾಗೆ ಶೋಲ್ಡರ್ ಮತ್ತೆ ಆರ್ಮೋಲ್ ಸೇಮ್ ಟು ಸೇಮ್ ಇಟ್ಕೊಳ್ಳೋಣ. ಸೊ 1.5 ಇಂಚು ನೆಕ್ ಅಗಲ, 4.5 ಇಂಚು shoulder, arm hole sorry arm hole ಮೇಲ್ಗಡೆಯಿಂದ 5.25 ಇಂಚು. ಸೊ ಶೋಲ್ಡರ್ ಎಷ್ಟಿದೆ ಅಷ್ಟಕ್ಕಿಂತ ಹಾಫ್ ಇಂಚು ಸೇರಿಸ್ಕೊಳ್ಬೇಕು. ಸೊ ಇಲ್ಲಿ ನಾವು ನೋಡಿ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದೀವಲ್ಲ, ಸೊ ಅಲ್ಲಿಂದ 5.25 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ನೋಡಿ ಇಲ್ಲಿ ಹಾಫ್ ಇಂಚು ಫಸ್ಟೇ ಎಕ್ಸ್ಟ್ರಾ ಬಿಟ್ಟಿದೀವಿ. ಈ ಲೈನಿಂದ ಹಾಕ್ತೀವಿ ಅಂದ್ರೆ 4.5 ಇಂಚಿಗೆ ಮಾರ್ಕ್ ಹಾಕೊಳ್ಬೇಕು. ಸೊ ಇಲ್ಲಿಂದ ಡೈರೆಕ್ಟ್ ನಾನು ಇಲ್ಲಿ 5.25 ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಸೊ ಇದು ನೀವು ಕನ್ಫ್ಯೂಸ್ ಮಾಡ್ಕೊಳ್ದಿರಾ ನೋಡ್ಬೇಕಾಗಿರುವಂಥದ್ದು. ಮತ್ತೆ ನೀವು ಈ ಲೈನಿಂದ 5.25 ಇಟ್ಟರೆ ಆರ್ಮೋಲ್ ಲೈನ್ ದೊಡ್ಡದಾಗುತ್ತೆ. ಸೊ ಈ ಲೈನಿಂದ ನಾನು 5.25 ಇಂಚು ಇಟ್ಟಿರೋದು. ಸೊ ಈ ರೀತಿ ಲೈನ್ ಹಾಕೊಂಡು ನೋಡಿ, ಇಲ್ಲೊಂದು ಲೈನ್ ಹಾಕೊಳ್ಳಿ. ಸೊ ಇಲ್ಲಿಂದ ಏನ್ 5.25 ಇಂಚು ಮಾರ್ಕ್ ಹಾಕಿದೀವಿ, ಅದೇ 5.25 ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳಿ. ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ ಈ ರೀತಿ. ಸೊ ಈಗ ಎದೆಯ ಸುತ್ತಳತೆಯ 1/4 ಭಾಗ ಅಂದ್ರೆ 32 ಇಂಚು 4ರಿಂದ ಡಿವೈಡೆಡ್ ಬೈ ಮಾಡಿದಾಗ ಏನ್ 8 ಬರುತ್ತೆ. ಸೊ ಆ 8 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಬಂದು fitting stitch. So half inch extra mark ಹಾಕೊಳ್ಳಿ. ಏನಕ್ಕಂದ್ರೆ ಫ್ರಂಟ್ ಅಲ್ಲಿ ಇಲ್ಲೊಂದು ಡಾಟ್ ಬರುತ್ತೆ. ಸೊ ಆ ಡಾಟ್ಗೆ ಇಲ್ಲಿ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಿ. ಮಿಕ್ಕಿದ ಡಾಟ್ಗೆಲ್ಲ ಎಲ್ಲಿ ಎಕ್ಸ್ಟ್ರಾ ತಗೊಳ್ಳೋದು ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಒಂದು ಡಾಟ್ ಬರುತ್ತೆ, ಆ ಡಾಟ್ಗೆ ಈ ಹಾಫ್ ಇಂಚ್ ಎಕ್ಸ್ಟ್ರಾ. ಸೊ ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಹಾಕೊಳ್ಳಿ, 3/4 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ಈ ಲೈನ್ ಇದೆಯಲ್ಲ, ಈ ಲೈನಿಂದ ಇಲ್ಲಿಗೆ ನೋಡಿ ಈ ರೀತಿ ಮೆಷರ್ ಮಾಡಿಕೊಂಡು ಈ ರೀತಿ ಟೇಪ್ನ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಇಲ್ಲಿ ಒಂದು ಸೆಂಟರಲ್ಲಿ ಮಾರ್ಕ್ ಹಾಕೊಳ್ಳಿ. ಒಂದು ಹಾಫ್ ಇಂಚು ಆಚೆ ಬನ್ನಿ, ಇಲ್ಲಿಂದ ಹಾಫ್ ಇಂಚು ಆಚೆ ಬನ್ನಿ. ಸೊ ಇಲ್ಲಿಂದ ನೋಡಿ ಇದನ್ನ ಈ ರೀತಿ ಜಾಯಿನ್ ಮಾಡಿ. ಸೊ ಇದು ಬಂದು ನಮ್ಮ front armhole line. So neck ಮೇಲ್ಗಡೆ ಫ್ರಂಟ್ ನೆಕ್ ಮೇಲ್ಗಡೆ 1.5 ಇಂಚ್ ಇಟ್ಟಿದ್ದೀವಿ. ಇವ್ರದ್ದು ಫ್ರಂಟ್ ಅಲ್ಲಿ ಡೀಪ್ ಬಂದು ಸೊ ರೆಡಿ 6.5 ಇಂಚು, ಅದಕ್ಕೆ ಹಾಫ್ ಇಂಚ್ ಇಲ್ಲಿ ಸೇರಿಸಿದೀವಿ. ಇಲ್ಲಿಂದ 6.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ ಇಲ್ಲಿಂದ. ಸೊ ಇಲ್ಲಿಂದ 6.5 ಇಂಚಿಗೆ ಮಾರ್ಕ್ ಹಾಕೊಂಡು ಇಲ್ಲಿ ಬೇಕಾದ್ರೆ ನೀವು ಒಂದು 2 ಇಂಚ್ಗೆ ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು ಕೆಳಗಡೆ ಅಗಲ, ಇಲ್ಲ 1.5 ಇಂಚೆ ಓಕೆ ಅಂದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ.
ನೋಡಿ ಈ ರೀತಿ ಇಲ್ಲೊಂದು ರೌಂಡ್ ಶೇಪ್ ಹಾಕೊಳ್ಳೋಣ. ಸೊ ಇದಾದ್ಮೇಲೆ ನಾವು ಮಿಡಲ್ ಚೆಸ್ಟ್ ಲೈನ್ ಅಥವಾ ಬಸ್ಟ್ ಪಾಯಿಂಟ್ ಅಥವಾ ನಿಪ್ಪಲ್ ಪಾಯಿಂಟ್, ಸೊ ಈ ಮೂರು ಹೆಸರಲ್ಲಿ ಕರಿತೀವಿ. ಸೊ ಅದನ್ನ ಮಾರ್ಕ್ ಹಾಕೊಳ್ಬೇಕು. ಸೊ ಇವ್ರದ್ದು ಮಿಡಲ್ ಚೆಸ್ಟ್ ಲೈನ್ ಬಂದು ನೋಡಿ, ಸೊ ಇಲ್ಲಿಂದ ನೋಡಿ ಈ ಲೈನಿಂದ ಇಲ್ಲಿ ಎಕ್ಸ್ಟ್ರಾ ಬಿಟ್ಟಿದೀವಿ. ಸೊ ನಾವು ಎಕ್ಸ್ಟ್ರಾ ಬಿಟ್ಟಿಲ್ಲ ಅಂದ್ರೆ ಇವ್ರದ್ದು ಮಿಡಲ್ ಚೆಸ್ಟ್ ಲೈನ್ ಬಂದು 10 ಇಂಚು, 10 ಇಂಚಿಗೆ ಅರ್ಧ ಇಂಚು ಸೇರಿಸ್ಬೇಕು. ನೋಡಿ ನಾವಿಲ್ಲಿ ಆಲ್ರೆಡಿ ಸೇರಿಸಿದೀವಿ. ಅದೇ ಇಲ್ಲಿಂದ ನಾವು ಮಾರ್ಕ್ ಮಾಡಿದ್ರೆ 10.5ಗೆ 10 ಇಂಚಿಗೆ ಮಾಡ್ಕೊಬೇಕು. ನೋಡಿ ಇಲ್ಲಿಂದನೇ ನಾನು ಮಾರ್ಕ್ ಹಾಕ್ತೀನಿ. ಸೊ 10.5 ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಅವ್ರದ್ದು ಮಿಡಲ್ ಚೆಸ್ಟ್ ಲೈನ್ ಬಂದು 10 ಇಂಚು. ಸೊ ಈ ಲೈನಿಂದ ನಾನು 10 ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. 10.5 ಇಂಚು ಅಂದ್ರೆ ಮಿಡಲ್ ಚೆಸ್ಟ್ ಲೈನ್ದು ಬಸ್ ಪಾಯಿಂಟ್ ಏನ್ ಬರುತ್ತೆ 10 ಇಂಚ್ ಬಂದ್ರೆ ಅದಕ್ಕೆ ಹಾಫ್ ಇಂಚು ಸೇರಿಸ್ಕೊಳ್ಬೇಕು. ಸೊ 10 ಇಂಚಿಗೆ ಹಾಫ್ ಇಂಚು ಸೇರಿಸಿದ್ರೆ 10.5. ಸೊ ಇಲ್ಲಿ ನೋಡಿ ನಾವು ಆಲ್ರೆಡಿ ಹಾಫ್ ಇಂಚು ಸೇರಿಸ್ಬಿಟ್ಟಿದೀವಿ. ಸೊ ಇಲ್ಲಿಂದ ಮೆಷರ್ ಮಾಡಿದಾಗ 10.5 ಬರುತ್ತೆ. ಅಕಸ್ಮಾತ್ ಇಲ್ಲಿಂದ ನೀವು ಮಾರ್ಕ್ ಹಾಕೊಳ್ತೀವಿ ಅಂದ್ರೆ 10 ಇಂಚಿಗೆ ಮಾರ್ಕ್ ಹಾಕೊಳ್ಬೇಕು. ಸೊ ಗೊತ್ತಾಯ್ತು ಅನ್ಕೊಳ್ತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಈ ರೀತಿ ಹಾಕೊಂಡು ಇಲ್ಲೊಂದು ಲೈನ್ ಹಾಕೊಂಬಿಡಿ. ಸೊ ಈ ರೀತಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಅಂಡರ್ ಬಸ್ಟ್ ಲೈನ್ ಅಂದ್ರೆ ನಿಪ್ಪಲ್ ಪಾಯಿಂಟ್ ಲೈನ್ ಇಂದ ಏನ್ ಕೆಳಭಾಗ ಬರುತ್ತೆ, ಸೊ ಆ ಲೈನು ಇಲ್ಲಿಂದ ಈ ಲೈನ್ ಇಂದ 2.5 ಇಂಚು ಕೆಳಗಡೆಗೆ ಮಾರ್ಕ್ ಹಾಕೊಳ್ಳಿ. ಈ ಲೈನ್ ಇಂದ 2.5 ಇಂಚು ಕೆಳಗಡೆ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳಿ. ಸೊ ಇದು ಬಂದು under bust line. So last ಅಲ್ಲಿ ಏನ್ ಉಳಿಯುತ್ತೆ, ಸೊ ಇದೇ ಬಂದು ವೇಸ್ಟ್ ಲೈನ್, ಸೊಂಟದ ಸುತ್ತಳತೆ. ಸೊ ಇದು ನಿಪ್ಪಲ್ ಪಾಯಿಂಟ್ ಲೈನ್ ಅಥವಾ ಬಸ್ಟ್ ಪಾಯಿಂಟ್, ಇದು ಅಂಡರ್ ಬಸ್ಟ್ ಲೈನ್, ಇದು ವೇಸ್ಟ್ ಲೈನ್, ಸೊಂಟದ ಸುತ್ತಳತೆ. ಸೊ ಇಷ್ಟು ಲೈನ್ಗಳು ಹಾಕೊಂಡಿದೀವಿ. ಸೊ ಇದಕ್ಕೆ ಸುತ್ತಳತೆ ಹಾಕೊಂಡಿದೀವಿ, ಇವೆಲ್ಲದಕ್ಕೂ ಸುತ್ತಳತೆ ಹಾಕೊಳ್ಳೋಣ. ಸೊ ಬಸ್ಟ್ ಲೈನ್ಗೆ ನಾನು ಯಾವಾಗಲೂ ನಾರ್ಮಲಿ ಫಾರ್ಮುಲಾ ಇದೆ, ಸೊ ಫಾರ್ಮುಲಾನು ಹೇಳ್ತೀನಿ. ಆದ್ರೆ ಇವ್ರದ್ದು ಬಾಡಿ ಮೆಷರ್ಮೆಂಟ್ ಇದೆ, ಸೊ ಅದನ್ನು ನಾನು ಹೇಳ್ತೀನಿ. ಎದೆಯ ಸುತ್ತಳತೆಯ 1/4 ಭಾಗ ಪ್ಲಸ್ 3/4 ಇಂಚು ಫಾರ್ಮುಲಾ. ಸೊ ಇಲ್ಲಿಂದ ಇವ್ರದ್ದು 8 ಇಂಚ್ ಏನ್ ಬರುತ್ತೆ, ಸೊ ಅದಕ್ಕೆ 3/4 ಇಂಚು ಆಡ್ ಮಾಡಿ ನಾನಿಲ್ಲಿ 8 3/4 ಇಂಚ್ಗೆ ಫಾರ್ಮುಲಾ ಪ್ರಕಾರ ಮಾರ್ಕ್ ಮಾಡ್ತಾ ಇದ್ದೆ. ಸೊ ಇವ್ರದ್ದು ಬಂದು ಬಸ್ಟ್ ಸುತ್ತಳತೆ ಬಂದು 34 ಇಂಚು. ಸೊ 34 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.5 ಬರುತ್ತೆ. ಸೊ ಇಲ್ಲಿಂದ 8.5. ಸೊ ಕಾಲ್ ಇಂಚಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ, ಫಾರ್ಮುಲಾ ಯೂಸ್ ಮಾಡೋದ್ರಿಂದ ಕಾಲ್ ಇಂಚು ಏರುಪೇರು ಬರುತ್ತೆ. ಸೊ ಅದು ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಕರೆಕ್ಟ್ ಬರುತ್ತೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಸೊ ಸೇಮ್ ಟು ಸೇಮ್ ಅಲ್ಲೇ ಮ್ಯಾಚ್ ಆಗುತ್ತೆ. ಇವ್ರದ್ದು 34 ಇಂಚು. ಅಕಸ್ಮಾತ್ ಮಿಡಲ್ ಚೆಸ್ಟ್ ಲೈನ್ದು ಪೂರ್ಣ ಸುತ್ತಳತೆ ನಿಮ್ಮ ಹತ್ರ ಇಲ್ಲ ಅಂದ್ರೆ ಖಂಡಿತ ಈ ಫಾರ್ಮುಲಾ ಯೂಸ್ ಮಾಡಿ 100% ಕರೆಕ್ಟ್ ಬರುತ್ತೆ. ಸೊ ಇಲ್ಲಿ ಏನ್ ಹಾಕಿದ್ವಿ 8.5. ಸೊ ಅದೇ 8.5ನ ನಾವು ಇಲ್ಲೂ ಕೂಡ ಹಾಕೊಳ್ಳೋಣ.
ಸೊ ಈ ಲೈನಲ್ಲೂ ಕೂಡ ಆ 8.5ದನ್ನ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳೋಣ. ಸೊ ಮಾರ್ಕ್ ಹಾಕೊಂಡು ಈ ಲೈನ್ ಏನಿದೆ ಇದು ನೋಡಿ, ಎಲ್ಲಾ ಪಾಯಿಂಟು ಒಂದು ಲೈನಲ್ಲಿ ಬರಬೇಕು. ಸೊ ಆ ರೀತಿ ಲೈನ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ 2 ಇಂಚು. ಸೊ ಈ ರೀತಿ ಲೈನ್ ಹಾಕೊಂಡು ಮಾರ್ಕ್ ಹಾಕೊಂಡ್ಬಿಡಿ. ಸೊ ಇಷ್ಟು ಮಾಡ್ಕೊಳ್ಬೇಕು. ಸೊ ಅದಾದ್ಮೇಲೆ ಇವಾಗ ನಾವು ಡಾಟ್ ಪಾಯಿಂಟ್ನ ಮಾರ್ಕ್ ಹಾಕೊಳ್ಬೇಕು. ಪರ್ಟಿಕ್ಯುಲರ್ಲಿ ಯಾವ ಪ್ಲೇಸಲ್ಲಿ ಡಾಟ್ ಬರಬೇಕು. ಸೊ ನಮ್ಮ ಕಫ್ ಪಾರ್ಟ್ ಏನಿದೆ, ಈ ಕಫ್ ಪಾರ್ಟು, ಸೊ ಇದ್ರ ಸುತ್ತ ಡಾಟ್ಸ್ ಬರಬೇಕು. ಏನಕ್ಕೆ ಈ ಕಫ್ ಪಾರ್ಟ್ಗೆ ಅದು ಕರೆಕ್ಟಾಗಿ ಕೂರ್ಲಿಕ್ಕೆ. ಸೊ ಆದ್ರೂ ಸುತ್ತ ಬರಬೇಕು ಅಂದ್ರೆ ಏನಿದೆ ಇದು ಬಸ್ಟ್ ಪಾಯಿಂಟ್ ಲೈನು ಅಥವಾ ಮಿಡಲ್ ಚೆಸ್ಟ್ ಲೈನು, ಈ ಲೈನ್ ಸುತ್ತ ಡಾಟ್ಸ್ ಬರಬೇಕು. ಸೊ ಈ ಫಸ್ಟಿಗೆ ನಾವು ಇಲ್ಲಿಂದ ಅವ್ರದ್ದು ಏನು ಎದೆಯ ಸುತ್ತಳತೆಯ ಇದೆ, ಎದೆಯ ಸುತ್ತಳತೆ ಏನಿದೆ 32 ಇಂಚು, ಅದನ್ನ 10ರಿಂದ ಡಿವೈಡೆಡ್ ಬೈ ಮಾಡಿ 3.2 ಬರುತ್ತೆ. ಸೊ ಅದನ್ನ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಅದೇ ಮಾರ್ಕ್ನ ನೀವು ಇಲ್ಲೂ ಕೂಡ ಹಾಕೊಳ್ಳಿ. ಸೊ ಹಾಕೊಂಡು ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಇದು ಬಂದು ಮೇನ್ ಡಾಟ್ನ ಮಾರ್ಕ್. ಸೊ ಇದಕ್ಕೆ ಅಗಲ ಹೇಗೆ ಹಾಕೊಳ್ಬೇಕು, ಸೊಂಟದ ಸುತ್ತಳತೆ. ಸೊ ಸೊಂಟದ ಸುತ್ತಳತೆ ಬಂದು 7.25 ಇಂಚು, 39 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 7.25 ಬರುತ್ತೆ. ಸೊ ಈ ಲೈನಿಂದ 7.25 ಇಂಚಿಗೆ ಇಲ್ಲಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಏನ್ ಮಿಗುತ್ತೆ, ಎಷ್ಟು ಮಿಗುತ್ತೆ, 1.3 ಬರುತ್ತೆ. ಸೊ 1.3ನ ಈ ರೀತಿ ಟೇಪಲ್ಲಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಈ ಸೆಂಟರ್ ಲೈನ್ ಏನಿದೆ ಇಲ್ಲಿಗೆ ಇಟ್ಟು ಸೆಂಟರ್ ಅಲ್ಲಿ ಇಟ್ಟು ಈ ರೀತಿ ಎರಡು ಕಡೆ ಹಂಚಬೇಕು. ಅಂದ್ರೆ 1.3 ಇಲ್ಲಿ ಏನ್ ಮಿಕ್ಕಿದೆ ಈ ಲೈನ್ ಇಂದ ಎರಡು ಕಡೆ ಡಿವೈಡ್ ಮಾಡಿ ಹಂಚ್ಬೇಕು. ಸೊ ಆವಾಗ ನಮ್ಗೆ ಮೇನ್ ಡಾಟ್ ಏನಿದೆ ಅದು ಕ್ರಿಯೇಟ್ ಆಗುತ್ತೆ. ಇದು ನಮ್ಮ ಮೇನ್ ಡಾಟ್. ಸೊ ಇದಾದ್ಮೇಲೆ ಇಲ್ಲಿಂದ 1 ಇಂಚಿಗೆ ಮೇಲಕ್ಕೊಂದು ಮಾರ್ಕ್ ಹಾಕೊಂಡು ನೋಡಿ, ಇದನ್ನ ಈ ರೀತಿ ಶೇಪ್ ಕೊಡಿ ಅಷ್ಟೇ. ಇದು ಬಂದು ಫ್ರಂಟ್ ಪಟ್ಟಿ ಆಗುತ್ತೆ. ಸೊ ಫ್ರಂಟ್ ಪಟ್ಟಿ ಇವ್ರದ್ದು ಸ್ವಲ್ಪ ದೊಡ್ಡದು ಬಂದಿದೆ, ಏನಕ್ಕೆ ಬ್ಲೌಸ್ ಲೆಂತ್ ಸ್ವಲ್ಪ ಜಾಸ್ತಿ ಇದೆ, 15 ಇಂಚು. ಇವ್ರದ್ದು ಬಂದು 32 ಇಂಚು ಚೆಸ್ಟ್ ಮೆಷರ್ಮೆಂಟ್, ಇವ್ರು 14 ಇಂಚು ಇಟ್ಕೊಂಡಿದ್ರು ನಡೀತಿತ್ತು. ಸೊ ಇಲ್ಲಿ ಫ್ರಂಟ್ ಪಟ್ಟಿ ಈ ಜಾಸ್ತಿ ಬಂದಿದೆ, ಅಂದ್ರೆ ಇಷ್ಟು ಎಕ್ಸ್ಟ್ರಾ ಬರಲ್ಲ. ಸೊ ಇದ್ರಲ್ಲಿ ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ. ಸೊ ಟೋಟಲ್ ಇವ್ರದ್ದು ಎಷ್ಟು ಬಂದಿದೆ ಫ್ರಂಟ್ ಪಟ್ಟಿ ಇಲ್ಲಿಂದ ಮೆಷರ್ ಮಾಡಿದಾಗ 4.75 ಇಂಚು ಬಂದಿದೆ. 4.75 ಇಂಚಲ್ಲಿ ಮೇಲ್ಗಡೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚು ಹೋದಾಗ 3.75 ಇಂಚು ಅಷ್ಟೇ ಸಿಗೋದು. ಇಲ್ಲಿ ನಿಮ್ಗೆ ನೋಡೋಕೆ ಇಷ್ಟು ದೊಡ್ಡದು ಕಾಣಿಸ್ತಾ ಇದೆ, ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ಇಷ್ಟು ದೊಡ್ಡದು ಬರಲ್ಲ. ಸೊ ಅದಾದ್ಮೇಲೆ ಈ ಪಾಯಿಂಟ್ ಏನಿದೆ, ಈ ಪಾಯಿಂಟ್ ನ ನಾವು ಬೇಸ್ ಮೇಲೆ ಸುತ್ತ ಏನ್ ಡಾಟ್ಸ್ ಬರುತ್ತೆ ಸೊ ಅದನ್ನ ನಾವು ಹಾಕೊಳ್ಬೇಕು. ಸೊ ಏನಕ್ಕೆ ನಿಪ್ಪಲ್ ಪಾಯಿಂಟ್ಗೆ ಕರೆಕ್ಟ್ ಪ್ಲೇಸ್ ಇದು. ಸೊ ಅದನ್ನ ನಾವು ಮಾರ್ಕ್ ಹಾಕೊಂಡಿದೀವಿ. ಇದ್ರ ಸುತ್ತ ನಮ್ಗೆ ಡಾಟ್ಸ್ ಬರಬೇಕು. ಸೊ ಈ ಪಾಯಿಂಟ್ ಇಂದ ಇಲ್ಲಿಂದ ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿಂದ 2 ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಳ್ಳಿ. ನೋಡಿ ಈ ಲೈನ್ ನನಗೆ ಮ್ಯಾಚ್ ಆಗ್ತಾ ಇದೆ. ಈ ಪಾಯಿಂಟ್ ಇಂದ 1.5 ಇಂಚು, ಯಾವುದೇ ಸೈಜ್ ಆಗ್ಲಿ 1.5 ಇಂಚು ಇಟ್ಕೊಳ್ಳಿ, ಏನ್ ತೊಂದರೆ ಇಲ್ಲ.
ಇದು ಬಂದು ಹಾಫ್ ಇಂಚಿಗೆ ಈ ಡಾಟ್ ಬರುತ್ತೆ. ಸೊ ಅದಾದ್ಮೇಲೆ ಇಲ್ಲಿಂದನೂ ಅಷ್ಟೇ ಮತ್ತೆ 2 ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಪಾಯಿಂಟ್ ಇಂದ ಮತ್ತೆ 1.5 ಇಂಚಿಗೊಂದು ಮಾರ್ಕ್ ಹಾಕೊಂಡು ನೋಡಿ, ಇಲ್ಲಿಂದ ಈ ರೀತಿ ನೇರ ಲೈನ್ ಹಾಕೊಳ್ಳಿ. ಈ ಡಾಟ್ ಕ್ರಾಸ್ ಆಗೇ ಬರೋದು, ಬಿಗಿನರ್ಸ್ ತಲೆ ಕೆಡಿಸ್ಕೊಂಬೇಡಿ, ಇದು ಕ್ರಾಸ್ ಆಗೇ ಬರೋದು. ಸೊ ಇದು ಅಷ್ಟೇ ಹಾಫ್ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಪಾಯಿಂಟ್ ಇದೆಯಲ್ಲ, ಟೇಪ್ನ ನೇರ ಈ ರೀತಿ ಇಟ್ಕೊಳ್ಳಿ. ಇಲ್ಲೂ ಅಷ್ಟೇ 1.5 ಇಂಚ್ಗೆ ಇಲ್ಲೊಂದು ಮಾರ್ಕ್ ಹಾಕೊಂಡು ನೇರ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಇದು ಅಷ್ಟೇ ಹಾಫ್ ಇಂಚ್ ಡಾಟ್. ಸೊ ಇದು ನಮ್ಮ ಫ್ರಂಟ್ ಪಾರ್ಟ್ನ ಮಾರ್ಕಿಂಗ್. ಸೊ ಎಲ್ಲೆಲ್ಲಿ ಎಷ್ಟೆಷ್ಟು ಬಿಟ್ಟೆ ನೋಡಿ, ಇಲ್ಲಿ ಈ ಡಾಟ್ ಇದೆಯಲ್ಲ, ಇಲ್ಲಿ ಹಾಫ್ ಇಂಚ್ ತಗೊಂಡಿದ್ದೀನಿ ನಾನು ಈ ಡಾಟ್ಗೆ. ಸೊ ಅದಾದ್ಮೇಲೆ ಈ ಡಾಟ್ಗೆ ಫ್ರಂಟ್ ಏನಿದೆ ಅದರಲ್ಲಿ ರೆಡಿ 15 ಇಂಚು ಪ್ಲಸ್ 2.5 ಇಂಚು 17.5 ಇಂಚು ತಗೊಂಡಿದ್ದೀನಿ. ಸೊ ಇಲ್ಲಿ ಹಾಫ್ ಇಂಚ್ ಹೋಯ್ತು, ಅದಾದ್ಮೇಲೆ ಇಲ್ಲಿ ಹಾಫ್ ಇಂಚ್ ಹೋಯ್ತು, 1 ಇಂಚ್ ಆಯ್ತಾ. ಸೊ ಅದಾದ್ಮೇಲೆ ಇದನ್ನ ಕಟ್ ಮಾಡ್ತೀವಿ ನಾವು. ಕಟ್ ಮಾಡಿ ಇದನ್ನ ಮತ್ತೆ ಈ ಪೀಸ್ಗೆ ಅಟ್ಯಾಚ್ ಮಾಡುವಾಗ ಇಲ್ಲಿ ಹಾಫ್ ಇಂಚ್ ಬೇಕು, ಇಲ್ಲಿ ಹಾಫ್ ಇಂಚ್ ಬೇಕು. ಒಂದು 1 ಇಂಚ್ ಇಲ್ಲಿ ಇಲ್ಲಿ. ಸೊ ಇದೆರಡರಿಂದ ಸೇರಿ 2 ಇಂಚು. ಸೊ ನೆಕ್ಸ್ಟ್ ಇನ್ನು ಹಾಫ್ ಇಂಚ್ ಎಲ್ಲಿಗೆ ಹೋಗುತ್ತೆ, ಇಲ್ಲಿ ನಾವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತೀವಿ. ಸೊ ಇಲ್ಲಿ ಹಾಫ್ ಇಂಚು ಹೋಗುತ್ತೆ. ಸೊ ಟೋಟಲ್ 2.5 ಇಂಚು. ಸೊ ಎಲ್ಲಾ ಕಡೆನೂ ಅಷ್ಟೇ, ನೀವು ಏನ್ ಹಾಫ್ ಇಂಚ್ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದೀವಿ ಅದನ್ನ ಕವರ್ ಮಾಡ್ಬೇಕು ಡಾಟ್ ಅಲ್ಲಿ. ಇಲ್ಲಿ ಹಾಫ್ ಇಂಚ್ ಬಿಟ್ಟಿದೀವಿ, ಇಲ್ಲಿ ಕಾಲ್ ಇಂಚ್ ಕವರ್ ಮಾಡ್ಬಿಟ್ಟು ಕಾಲ್ ಇಂಚ್ ಬಿಟ್ರೆ ಎಕ್ಸ್ಟ್ರಾ ಹೋಗುತ್ತೆ, ಎಕ್ಸ್ಟ್ರಾ ಬಂದ್ಬಿಡುತ್ತೆ ಕಾಲ್ ಇಂಚು. ಸೊ ಇಲ್ಲೂ ಅಷ್ಟೇ, ಹಿಂಗ್ ಕಾಲ್ ಇಂಚು ಡಾಟ್ಸ್ ಹಿಡಿದ್ಬಿಟ್ಟು ಈ ಕಾಲ್ ಇಂಚ್ ಬಿಟ್ರೆ ಉದ್ದ ಜಾಸ್ತಿ ಬಂದ್ಬಿಡುತ್ತೆ. ಇಲ್ಲೂ ಅಷ್ಟೇ ಹಾಫ್ ಇಂಚು. ಸೊ ಇಲ್ಲಿ ಏನ್ ತಗೊಂಡಿದೀವಿ ಅದೇ ಎಕ್ಸ್ಟ್ರಾ ಇಲ್ಲೂ ಅಪ್ಲೈ ಆಗುತ್ತೆ. ಸೊ ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋವಾಗ ಹಾಫ್ ಇಂಚ್ ಹಾಫ್ ಇಂಚ್ ಕರೆಕ್ಟಾಗಿ ಅಟ್ಯಾಚ್ ಮಾಡ್ಕೊಳ್ಳಿ, ನಿಮ್ ಸ್ಟಿಚಿಂಗು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಹಾಫ್ ಇಂಚ್ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿರ್ತೀವಿ, ಕಾಲ್ ಇಂಚ್ ಕಾಲ್ ಇಂಚ್ ಹಿಡ್ದಿರ್ತೀರ ಬಿಗಿನರ್ಸು, ಆಟೋಮೆಟಿಕ್ ಆಗಿ ಉದ್ದ ಬರುತ್ತೆ. ಇಲ್ಲೂ ಅಷ್ಟೇ ಲೈನಿಂಗಿಗೆ ಫ್ರಂಟ್ ಪಟ್ಟಿ ರೆಡಿ ಮಾಡ್ಕೊಳ್ಳೋವಾಗ ಹಾಫ್ ಇಂಚ್ ರೆಡಿ ಮಾಡ್ಕೊಳ್ಳಿ. ಸೊ ಇಲ್ಲೂ ಅಷ್ಟೇ ಕರೆಕ್ಟು 2.5 ಇಂಚು ಕರೆಕ್ಟಾಗಿ ಹೋಗಿ ಕಂಪ್ಲೀಟ್ ಆಗಿ ನಿಮಗೆ ಫ್ರಂಟ್ ಬ್ಯಾಕ್ ಎರಡು ಮ್ಯಾಚ್ ಆಗುತ್ತೆ. ಸುಮಾರು ನನಗೆ ಕಮೆಂಟ್ ಬರ್ತಾ ಇದೆ, ನಾನೊಂದು ಬ್ಲೌಸ್ ಸ್ಟಿಚಿಂಗ್ನ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಕೆಲವ್ರು ಕೇಳ್ತಿದ್ದೀರಾ, ಕಂಕಳಲ್ಲಿ ಪ್ಲಸ್ ಪಾಯಿಂಟ್ ಬರಲ್ಲ, ಏರುಪೇರು ಬರುತ್ತೆ, ಫ್ರಂಟು ಮತ್ತೆ ಬ್ಯಾಕ್ಗೆ ಏರುಪೇರು ಬರುತ್ತೆ. ಸೊ ಕಾರಣ ಇಷ್ಟೇ, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ನಾವು ತಗೊಂಡಿರ್ತೀವಿ ಅಂದ್ರೆ 2.5 ಇಂಚು ಟೋಟಲ್. ಹಾಫ್ ಇಂಚ್ ಇಲ್ಲಿ ಇಟ್ಕೊಳ್ಳಿ, ಹಾಫ್ ಇಂಚ್ ಇಲ್ಲಿ ನೀವು ಸ್ಟಿಚ್ ಮಾಡಬೇಕು, ಎರಡು ಸೇರುವಾಗ ಹಾಫ್ ಇಂಚ್ ಸ್ಟಿಚ್ ಮಾಡಬೇಕು. ಈ ಡಾಟ್ಗಳು ಹಾಫ್ ಇಂಚ್ ಹಾಫ್ ಇಂಚ್ ಕರೆಕ್ಟಾಗಿ ಇಟ್ಕೊಳ್ಬೇಕು. ಸೊ ಅವಾಗ ಅದು ಯಾವುದೇ ಕಾರಣಕ್ಕೂ ಏರುಪೇರು ಬರಲ್ಲ. ನೀವು ಸ್ಟಿಚಿಂಗ್ ಅಲ್ಲಿ ಪ್ರಾಬ್ಲಮ್ ಮಾಡ್ತಾ ಇದ್ದೀರಾ, ಸೊ ಹಂಗಾಗಿ ಏರುಪೇರು ಬರ್ತಾ ಇದೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಸ್ಲೀವ್ದು ಕಟಿಂಗ್ ಹಾಗೆ ಆರ್ಮೋಲ್ ರೌಂಡ್, ಸೊ ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಹೇಳ್ತೀನಿ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 15.5 ಇಂಚು. ಸೊ ನಾನು ಜಸ್ಟ್ ಹಿಂಗೆ ಹಾಕ್ಬಿಟ್ಟು ನಿಮಗೆ ತೋರಿಸ್ದೆ. ಆರ್ಮೋಲ್ ರೌಂಡ್ ನಾನು ನಿಮ್ಗೆ ಮೆಷರ್ ಮಾಡಿ ತೋರಿಸಿಲ್ಲ, ನಾನು ಮರ್ತ್ಬಿಟ್ಟೆ. ಯಾಕಂದರೆ ನಾನು ಏನಷ್ಟು ಮೆಷರ್ ಮಾಡಲ್ಲ, ನನಗೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ನಿಮಗೆ ತೋರಿಸ್ಬೇಕಲ್ಲ, 15.5ನಲ್ಲಿ ಅರ್ಧ ಅಂದರೆ ಎಷ್ಟು, 7.25 ಬರುತ್ತೆ. ಸೊ ಹಾಫ್ ಇಂಚು ನಾವಿಲ್ಲಿ ಬಿಟ್ಬಿಡೋಣ, ಇಲ್ಲಿಂದ 7.25 ಇಂಚು ಬರಬೇಕು. ಸೊ ಇದನ್ನ ನೋಡಿ ಈ ರೀತಿ ಮೆಷರ್ ಮಾಡ್ಕೊಳ್ಳಿ. ನೋಡಿ, ಕಾಲು ಇಂಚು ಎಕ್ಸ್ಟ್ರಾ ಬರ್ತಾ ಇದೆ, ನಡೆಯುತ್ತೆ, ಬಟ್ ಕಡಿಮೆ ಬರಬಾರ್ದು. ಇದು ಬಂದು ಹಾಫ್ ಇಂಚು ಈ ಡಾಟ್ಗೆ ಕವರ್ ಆಗುವಾಗ ನಿಮಗೆ ಕಂಪ್ಲೀಟ್ ಕರೆಕ್ಟಾಗಿ ಬರುತ್ತೆ. ನಾನು ಯಾವುದೇ ಹಾರ್ಮೋಲ್ ರೌಂಡ್ನ ಮೆಜರ್ ಮಾಡಿ ಹಾಕಿಲ್ಲ, ಜಸ್ಟ್ ನಾನು ಹಾಗೆ ಒಂದು ಶೇಪ್ ಕೊಟ್ಟೆ. So main armhole round correct ಬರೋಕ್ಕೆ ಸೊ ಈ ಲೈನ್ ಏನು ಸ್ಟ್ರೈಟ್ ಹಾಕೊಳ್ತೀವಿ ಇದನ್ನ ನೀವು ಆ ಮೆಜರ್ಮೆಂಟಿಗೆ ಕರೆಕ್ಟಾಗಿ ಹಾಕೊಂಡ್ರೆ ಎಕ್ಸಾಕ್ಟಾಗಿ ಬಂದ್ಬಿಡುತ್ತೆ. ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ, ಈ ಟಾಪಿಕ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ನಾನು ಒಂದು ದಿನ ಈ ಹಾರ್ಮೋಲ್ ರೌಂಡ್ಗೂ ಸ್ಲೀವ್ ಏನು ಕಟಿಂಗ್ ಮಾಡ್ತೀವಿ ಅದಕ್ಕೂ ಕರೆಕ್ಟ್ ಮ್ಯಾಚ್ ಆಗಬೇಕು. ಸೊ ಯಾವ ರೀತಿ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದು ಕ್ಲಾಸ್ ಜೊತೆಗೆ ಸಿಗ್ತೀನಿ. ಹಾಗೆ ಕೆಲವರು ಬ್ಲೌಸ್ ಸ್ಟಿಚಿಂಗಲ್ಲಿ ಮಾಡ್ಕೊಳ್ಳೋದು ತಪ್ಪು, ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀರಾ ನಮ್ಮ ಡೌಟ್ ಕ್ಲಿಯರ್ ಮಾಡಲ್ಲ ಅಂತೀರಾ. ಕಮೆಂಟ್ ಬಾಕ್ಸಲ್ಲಿ 100% ಡೌಟ್ ಕ್ಲಿಯರ್ ಮಾಡೋಕ್ಕಾಗಲ್ಲ, ಅದಕ್ಕೆ ಅಂತಲೇ ಒಂದು ವಿಡಿಯೋ ಮಾಡಬೇಕು. ಸ್ವಲ್ಪ ನಾನು ಬ್ಯುಸಿ ಇರ್ತೀನಿ, ಸೊ ನನ್ನ ಟೈಮ್ನು ನೋಡಿಕೊಂಡು ಒಂದೊಂದೇ ಅಪ್ಲೋಡ್ ಮಾಡ್ತೀನಿ. ಸೊ ಸುಮಾರು ಜನ ವೆಯ್ಟ್ ಮಾಡ್ತಿದ್ದೀರಾ, ಒಂದೊಂದು ಒಂದೊಂದು ಕಂಪ್ಲೀಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತೀನಿ, don't worry, clear ಮಾಡ್ತೀನಿ. ಸೊ ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನಿಮಗೆ, ನಾನು ಆನ್ಲೈನ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ ಬೇಸಿಕ್. ಸೊ ಬೇಸಿಕ್ನೇ ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ, ಬೇಸಿಕ್ಕಲ್ಲಿ ನೀವು ಕರೆಕ್ಟಾಗಿ ಕಲ್ತ್ಕೊಂಡ್ರೆ ಸೊ ಆಮೇಲೆ ನೀವಾಗ ನೀವೇನೆ ನಿಮ್ಮದು ಏನಿದೆ ಕ್ಯಾಲ್ಕುಲೇಟ್ ಮಾಡಿಕೊಂಡು ಬ್ಲೌಸ್ನ ಯಾವ ಸೈಜ್ ಹೇಗೆ ಅನ್ನೋದು ಒಂದು ಐಡಿಯಾ ಬಂದ್ಬಿಡುತ್ತೆ. ಬೇಸಿಕ್ ಅಷ್ಟು ಇಂಪಾರ್ಟೆಂಟ್. ಅಂದರೆ ಅಡಿಪಾಯ. ಇವಾಗ ನಾವು ಸ್ಕೂಲಲ್ಲಿ ಏನು ಮಕ್ಕಳಿಗೆ ಸಣ್ಣ ಮಕ್ಕಳಿಂದ ABCD ಕಲ್ತ ಮೇಲೆ ತಾನೇ ಅವ್ರ ಹೆಸರನ್ನ ಅವ್ರು ಬರೆಯೋಕ್ಕಾಗೋದು. ABCDನೇ ಕಲಿಸ್ದಿರಾ ಡೈರೆಕ್ಟ್ ಹೆಸರು ಬರಿ ಅಂತ ಹೇಳಿದ್ರೆ ಯಾವ ಮಕ್ಕಳು ಬರೆಯಲ್ಲ. ಸೊ ಹಾಗೆ ಬೇಸಿಕ್ ಇಂಪಾರ್ಟೆಂಟ್. ABCD ನೀವು ಎಷ್ಟು ನೀಟಾಗಿ ಕಲಿತೀರಾ ಅನ್ನೋದ್ರ ಮೇಲೆ ನಿಮ್ಮ ಹೆಸರು ಬರೆಯುವಾಗ ರಾಂಗ್ ಮಾಡಿದ್ದೀರಾ ರೈಟ್ ಆಗಿ ಬರ್ದಿದ್ದೀರಾ ಅನ್ನೋದು ಡಿಪೆಂಡ್ ಆಗುತ್ತೆ. ಈ ಟಾಪಿಕ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ, ನಾನು ಆಕ್ಸೆಪ್ಟ್ ಮಾಡ್ತೀನಿ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ನಿಮ್ಮ ಡೌಟ್ಸ್ ಯಾವುದಾದ್ರೂ ಒಂದು ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಹೊಸದಾಗಿ ಯಾರಾದರೂ ಎಂಟ್ರಿ ಆಗಿದ್ದರೆ ದಯವಿಟ್ಟು ಯಾರನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ನನ್ನ ವಿಡಿಯೋನ ಬಿಗಿನರ್ಸ್ಗೆ ಅಥವಾ ಅವಶ್ಯಕತೆ ಇರೋರಿಗೆ, ನಿಮ್ಮ ಸುತ್ತಮುತ್ತ ಇರೋರಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಆನ್ಲೈನ್ ಕ್ಲಾಸ್ ಅವಶ್ಯಕತೆ ಇದೆ ಬೇಸಿಕ್, ಸೊ ಅಂಥವ್ರು ದಯವಿಟ್ಟು ಕಮೆಂಟ್ ಹಾಕಿ. ನಾನು ಆದಷ್ಟು ಬೇಗ ಆನ್ಲೈನ್ ಕ್ಲಾಸ್ ಬೇಸಿಕ್ನ ಶುರು ಮಾಡ್ತಾ ಇದ್ದೀನಿ. ಚಿಕ್ಕದಾಗೊಂದು ಫೀಸ್ ಇರುತ್ತೆ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.